Public ವಾಯ್ಸ್ಗೆ ಸ್ವಾಗತ. ದಕ್ಷಿಣ ಕರ್ನಾಟಕದಲ್ಲೇ ಹೆಸರಾಂತ ಜಾತ್ರಾ ಮಹೋತ್ಸವ ಎಂದರೆ ಅದು ಸುತ್ತೂರು ಜಾತ್ರಾ ಮಹೋತ್ಸವ. ಒಂದು ಮಾತಿದೆ, ಹತ್ತೂರು ಜಾತ್ರಾ ನೋಡಲು ಸುತ್ತೂರು ಜಾತ್ರಾ ಮಹೋತ್ಸವ ನೋಡಿ ಬಾ ಎಂದು. ಅದೇ ರೀತಿಯಾಗಿ ಸುತ್ತೂರು ಜಾತ್ರಾ ಮಹೋತ್ಸವಕ್ಕೆ ಕ್ಷಣಗಣನೆ ಪ್ರಾರಂಭವಾಗಿದೆ. ಇದೇ ಫೆಬ್ರವರಿ ಆರರಂದು ಸುತ್ತೂರು ಜಾತ್ರಾ ಮಹೋತ್ಸವ ಪ್ರಾರಂಭವಾಗಿದೆ. ಸುತ್ತೂರು ಜಾತ್ರಾ ಮಹೋತ್ಸವಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಯಾರೂ ಕೂಡ ಹಸಿದು ಹೋಗಬಾರ್ದೆಂದು ಜಾತ್ರಾ ಮಹೋತ್ಸವ ನಡೆಯುವ ಸಂದರ್ಭದಲ್ಲಿ ಪ್ರತಿನಿತ್ಯವೂ ಕೂಡ ಮೂರು ಬಾರಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕುರಿತಂತೆ ಒಂದು ವರದಿ ಇಲ್ಲಿದೆ.
ಈ ಮಹಾದೋಷದ ಪೂರ್ಣ ಜವಾಬ್ದಾರಿನ ನಾವು ವಹಿಸ್ಕೊಂಡಿದ್ದೀವಿ. ಕಳೆದ ನಲವತ್ತೈವತ್ತು ವರ್ಷದಿಂದ ಸತತವಾಗಿ ಈ ಮಹಾದಾಸೋಹದಲ್ಲಿ ನಾವು ತೊಡಗಿಸ್ಕೊಂಡಿದ್ದೀವಿ. ಈ ಮಹಾದಾಸೋಹದಲ್ಲಿ ಈ ಸಾರಿ ಸುಮಾರು ಇಪ್ಪತ್ತೈದು ಲಕ್ಷ ಜನ ಈ ಒಂದು ಜಾತ್ರಾ ಸಮಿತಿಗೆ ಜಾತ್ರಾ ಸಮಿತಿಯಲ್ಲಿ ಬರ್ತಾರೆ ಅನ್ನೋ ಆದೇಶ ನಮಗೆ ಬಂದಿದೆ. ಈ ಸಾರಿ ಸರ್ಕಾರದ ಒಂದು ಶಕ್ತಿ ಯೋಜನೆಗಳಿಂದಾಗಿ ಡಬಲ್ ಆಗ್ತಾರೆ ಈ ಸಾರಿ ಭಕ್ತರು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಸಿದ್ಧತೆ ಜಾತ್ರಾ ಕಮಿಟಿಯವರು ಮಾಡ್ಕೊಂಡಿದ್ದೀವಿ. ಪ್ರತಿದಿನ ಬೆಳಿಗ್ಗೆ, ಸಂಜೆ ಮತ್ತು ಮಧ್ಯಾಹ್ನ ಮೂರು ತ್ರಿಕಾಲ ಕೂಡ ಇಲ್ಲಿ ಪ್ರಸಾದ ನಡಿಬೇಕು ಅಂತೇಳಿ ಸ್ವಾಮೀಜಿ ಆದೇಶ ಆಗಿದೆ. ಕಿಂಚಿತ್ತೂ ತೊಂದರೆ ಆಗದಂಗೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಎಷ್ಟು ಲಕ್ಷ ಜನ ಬರಲಿ ಅಷ್ಟು ಜನಕ್ಕೂ ಯಾರಿಗೂ ತೊಂದರೆ ಇಲ್ದಂಗೆ ನೀವು ಸಿದ್ಧತೆ ಮಾಡಿ ಅಂತೇಳಿ ಸ್ವಾಮೀಜಿ ಆದೇಶ ಕೊಟ್ಟಿದ್ದಾರೆ. ಅದರಂತೆ ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಒಂದು ಸಾವಿರ ಕ್ವಿಂಟಾಲ್ ರೈಸನ್ನು ನಾವು ಈಗಾಗಲೇ ರಾಯಚೂರು, ಸಿಂಧನೂರು ಅಲ್ಲಿಂದ ತರಿಸಿದ್ದೀವಿ. ಅದಲ್ಲದೆ ಲೋಕಲಾಗಿ ಕೂಡ ನೂರಾರು ಕ್ವಿಂಟಾಲ್ ರೈಸನ್ನು ದಾನಿಗಳು ಕೊಡ್ತಾ ಇದ್ದಾರೆ. ಅದಲ್ಲದೆ ಒಂದು ಇನ್ನೂರು ಕ್ವಿಂಟಾಲು ಸಕ್ಕರೆನೂ ಕೂಡ ಬನ್ನಾರು ಶುಗರ್ ಫ್ಯಾಕ್ಟ್ರಿ ಅವರು ಕೊಟ್ಟಿದ್ದಾರೆ. ನೂರಾರು ಕ್ವಿಂಟಾಲ್ ಕೊಟ್ಟಿದ್ದಾರೆ. ಶ್ರೀಕಾಂತ್ ದಾಸ್ ಅವರು, ರಾಮದಾಸ್ ಅವರು ತಮ್ಮ ಶ್ರೀಕಾಂತ್ ಅವರು ಸುಮಾರು ಐನೂರು ಕಮರ್ಷಿಯಲ್ ಸಿಲಿಂಡರ್ನ ಉಚಿತವಾಗಿ ನಮಗೆ ಈ ಮಹಾದಾಸೋಹಕ್ಕೆ ಕೊಡ್ತಾ ಇದ್ದಾರೆ. ಈಗ ಇಲ್ಲಿ ನೋಡಿದ್ರಲ್ಲ, ಇಲ್ಲಿ ಇದು ಮಹಾದಾಸೋಹ, ಇದು ಮೇಯ್ನ್, ಇದು ಫೀಡಿಂಗು. ಇದಲ್ಲದೆ ಇನ್ನೂ ಐದು ಕಡೆ ನಡೀತಿದೆ. ಸುತ್ತೂರು ಊರೊಳಗಡೆ ಮಠದಲ್ಲಿ ಅಲ್ಲಿ ಒಂದು ಕಡೆ ಒಂದು ಐದು ಸಾವಿರ ಜನ ಜನ ಪ್ರಸಾದ ವ್ಯವಸ್ಥೆ ಇದೆ. ಮತ್ತು ನಮ್ಮ ಹಾಸ್ಟೆಲ್ ಬಿಲ್ಡಿಂಗಲ್ಲಿದೆ, ಕೆ ವಿ ಕೆನಲ್ಲೂ ಕೂಡ ನಡೀತಾ ಇದೆ. ಅದಲ್ಲದೆ ಎಕ್ಸಿಬಿಷನ್ ಗ್ರೌಂಡಲ್ಲಿ ಮತ್ತು ಈ ಕೃಷಿ ಮೇಳ ಅಲ್ಲೇ ಅಲ್ಲಿರೋ ಮಕ್ಕಳಿಗೆ, ಅಲ್ಲಿರೋ ವಾಲಂಟಿಯರ್ಸ್ಗೆ ಪ್ರತ್ಯೇಕವಾಗಿದೆ. ಇಲ್ಲಿ ಮಹಾದಾಸೋಹದಲ್ಲಿ ಮಹಿಳೆಯರಿಗೆ ಬೇರೆ, ಪುರುಷರಿಗೆ ಬೇರೆ, ಮತ್ತು ನಮ್ಮ ವಾಲಂಟಿಯರ್ಸ್ಗೆ ಬೇರೆ, ಈ ಥರ ವಿಂಗ್ ಮಾಡಿಕೊಂಡು ನಾವು ವ್ಯವಸ್ಥೆ ಮಾಡ್ತಾಯಿದ್ವಿ.
ಬರುವಂಥ ಭಕ್ತಾದಿಗಳಿಗೆ ಪ್ರಸಾದದ ಮೆನು ಏನಿರುತ್ತೆ ಅಂತ?
ಪ್ರಸಾದದಲ್ಲಿ ಬೆಳಿಗ್ಗೆ ತಿಂಡಿ ಯಾವ್ದಾದ್ರು ಐಟಮ್ಮು ಉಪ್ಪಿಟ್ಟು, ಖಾರಭಾತು, ಕೇಸರಿ ಬಾತು, ವಾಂಗಿಬಾತು, ಅದಲ್ಲದೆ ಚೌಚೌ ಬಾತು, ಮತ್ತು ಎಲ್ಲ ಐಟಮು ಕೂಡ ಬೆಳಗ್ಗೆ ಆರು ದಿನಕ್ಕೂ ಪ್ರತ್ಯೇಕವಾಗಿ ಕ್ಯಾಲೆಂಡ್ರೇ ಕೊಟ್ಬಿಟ್ಟಿದ್ದೀವಿ, ಇಂಥ ದಿನ ಇಂಥದ್ದೇ ಮಾಡಬೇಕು ಅಂತೇಳಿ. ಹಾಗೆ ಮಧ್ಯಾಹ್ನ ಪ್ರಸಾದಕ್ಕೆ ಅನ್ನ, ಸಾಂಬಾರು, ಕಡಲೆ ಹುಳಿ, ಪಾಯಸ, ಅದಲ್ಲದೆ ಬೂಂದಿ ಅಥವಾ ಇನ್ನೊಂದು ಸ್ವೀಟ್ ಇರ್ತದೆ. ಮತ್ತು ರಾತ್ರಿಗೂ ಕೂಡ ಅನ್ನ, ಸಾಂಬಾರು, ಪಾಯಸ, ಹುಳಿ, ಮಜ್ಜಿಗೆ, ಅದ್ರ ಜೊತೆ ಯಾವ್ದಾದ್ರು ಬೂಂದಿ, ಸಿಹಿ ಬೂಂದಿ ಇರ್ತದೆ.
ಒಂದು ದಿನಕ್ಕೆ ಎಷ್ಟು ಭಕ್ತಾದಿಗಳು ಬರ್ಬೋದು ಅಂತ ನಿರೀಕ್ಷೆ?
ನಾವು ಒಂದು ದಿನಕ್ಕೆ ಎರಡರಿಂದ ಮೂರು ಲಕ್ಷ ಜನ ಬರ್ತಾರೆ ಅಂತೇಳಿ, ಈ ಆರು ದಿನದಿಂದ ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಜನ ಬರ್ತಾರೆ ಅಂತ ಒಂದು ಅಂದಾಜು ಮಾಡ್ಕೊಂಡಿದ್ದೀವಿ. ಆದರೆ ಜಾಸ್ತಿ ಬರೋವಂಥವರು ರಥೋತ್ಸವ ದಿನ, ತೆಪ್ಪೋತ್ಸವ ದಿನ, ಆಗ ಒಂದು ಐದು ಲಕ್ಷಕ್ಕೆ ಹೋದರೂ ಆಶ್ಚರ್ಯ ಇಲ್ಲ, ಅಷ್ಟು ದೊಡ್ಡ ಕ್ರೌಡೆ ಆ ಎರಡು ದಿನ ಬರ್ತಾರೆ.
ಬಂದ್ ಕೊಟ್ಟು ಬಂದಿರತಕ್ಕಂಥ ಸಾಮಗ್ರಿಗಳು ಒಟ್ಟಾರೆಯಾಗಿ ದಾನಿಗಳು ಕೊಟ್ಟಿರೋದು ಇದೆಯಾ ಅಥವಾ ಸ್ವಾಮೀಜಿಗಳ ಖರೀದಿ?
ಇಲ್ಲಿ ದಾನಿಗಳು ಕೊಟ್ಟಿರೋದು ಇದೆ, ಮತ್ತು ನಮ್ಮ ಈ ಸಮಿತಿಯಿಂದ ಪರ್ಚೇಸ್ ಮಾಡಿರೋದು ಕೂಡ ಇದೆ. ಈಗ ಸಾವಿರಾರು ಕ್ವಿಂಟಾಲು ಭತ್ತನೂ ಕೂಡ ಅಕ್ಕಪಕ್ಕ ನಲವತ್ತೈವತ್ತು ಊರಿನಿಂದ ಭಕ್ತಾದಿಗಳು ಕೊಡ್ತಾ ಇದ್ದಾರೆ. ಹತ್ತಾರು ಲಕ್ಷ ರೂಪಾಯಿ ಕಾಣಿಕೆನ ಭಕ್ತಾದಿಗಳು ಕೊಡ್ತಾ ಇದ್ದಾರೆ. ಅದರಲ್ಲೇ ಸಂಘ ಸಂಸ್ಥೆಗಳಿಂದ, ಸರ್ಕಾರದ ವತಿಯಿಂದ, ದಾನಿಗಳಿಂದ, ಹೀಗೆ ಬೇರೆ ಬೇರೆ ರೂಪದಲ್ಲಿ ನಮಗೆ ಈ ಮಹಾದಾಸೋಹಕ್ಕೆ ಬರ್ತಾ ಇದೆ. ಸುಮಾರು ತರಕಾರಿನೂ ಕೂಡ ಉಚಿತವಾಗಿ ಆರು ದಿನಕ್ಕೂ ಬರ್ತಾ ಇದೆ. ಬೆಂಗಳೂರು ತರಕಾರಿ ಮಾರ್ಕೆಟು, ಮೈಸೂರು ತರಕಾರಿ ಮಾರ್ಕೆಟು, ಊಟಿ ಮಾರ್ಕೆಟು, ಮತ್ತು ಪಾಂಡವಪುರ ಮಾರ್ಕೆಟು, ಇವು ಗುಂಡ್ಲುಪೇಟೆ ಮಾರ್ಕೆಟು, ಇಲ್ಲಿಂದ ಉಚಿತವಾಗಿ ನಮಗೆ ತರಕಾರಿ ತಂದು ಕೊಡ್ತಾ ಇದ್ದಾರೆ.
Thank you.
Public voice, ಇದು ನಿಮ್ಮ ಧ್ವನಿ.